ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇದು ಬಂದು ನಿನ್ನೆ ನಮ್ಮ ದೇವಸ್ಥಾನದಲ್ಲಿ ಸಾಮೂಹಿಕ ದುರ್ಗಾ ನಮಸ್ಕಾರ ಇತ್ತು, ಹಾಗೆ ಹೋಗಿದ್ವಿ.
ಯೋಗಾರೂಢಪತಿ ಪ್ರಸನ್ನವದನಂ ಭೂಷಾ ಸಹಸ್ರೋಜ್ವಲಂ ತ್ರಕ್ಷಂ ಚಕ್ರವಿನಾಗಸಾರ್ವರಾ ಬಿಭ್ರಾಣಮರ್ಕಚ್ಚವಿ ಚಕ್ರೀಭೂತಪಣೀಂದ್ರ.
ಯಾಂತು ದೇವಗಣಾ ಸರ್ವೇ ಪೂಜಾ ಮಾದಾಯ ಇಷ್ಟಕಾಮ್ಯಾರ್ಥ ಪುನರಾಗಮನ ಆವಾಹಿತ ದೇವತಾಭ್ಯೋ ನಮಃ. ಯಥಾ ಯಥಾ ಸ್ಥಾನಂ ಉದ್ವಾಸಯಾಮಿ.
ರುದ್ರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ದುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಸುತರಹಿತರಸೇ ನಮಃ, ಸುತರಹಿತರಸೇ ನಮಃ. ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ವಿರತಿ ದುರ್ಗಾಣಿ ವಿಶ್ವಾ ಪುಷ್ಟಪ್ರತ್ಯೇವಾಹುಲಾನ ಊರ್ವಿಭವ ತೋಕಾಯತನಾಯ ವಿಷಂಯೋಃ ವಿಶ್ವಾನಿನೋ ದುರ್ಗಃ ಜಾತವೇದಸ್ಸಿಂಧನಾವಾದೋರಿನಾತೆ ಪರಶೆ.
ಪೂಜೆ ಎಲ್ಲ ನೋಡಿದ್ರ ಫ್ರೆಂಡ್ಸ್? ನಿಮ್ಮ ನಿಮಗೂ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ. ಇನ್ನು ಪ್ರಸಾದ ತಿಂದು ಅಲ್ಲಿಂದ ಹೊರಟು.
ಇಲ್ಲ, ಅಲ್ಲಿ ಕೂತ್ಕೊಳ್ಳು ಬಾ.
ತುಂಬ ಲೇಟ್ ಆಯಿತು, ಎಂಟು ಎಂಟೂವರೆ ಆಗಿತ್ತು. ಈಗ ಸಹ ಕತ್ಲಂತೂ ಬೇಗ ಆಗೋದಲ್ಲ.
ತನು.
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.